ಇತ್ತೀಚೆಗೆ ಕಲಾವಿದರ ಡಿವೋರ್ಸ್ ವದಂತಿಗಳು ವೈರಲ್ ಆಗ್ತಾ ಇರೋದು ಹೊಸತೇನಲ್ಲ. ಈ ಮುಂಚೆ ಕಾಮಿಡಿ ಕಿಲಾಡಿ ಕಲಾವಿದರಾದ ಜಗ್ಗಪ್ಪ ಸುಷ್ಮಿತಾ ದಂಪತಿಯ ಡಿವೋರ್ಸ್ ಬಗ್ಗೆ ಸಖತ್ ಸುದ್ದಿಯಾಗಿತ್ತು. ಆದರೆ ಇದೆಲ್ಲ ಸುಳ್ಳು ಅಂತ ಜೋಡಿ ಬಳಿಕ ಸ್ಪಷ್ಟನೆ ನೀಡಿತ್ತು. ಇದೀಗ ಮಾಸ್ಟರ್ ಆನಂದ್ ದಂಪತಿ ಬಗ್ಗೆ ಕೆಲವು ದಿನಗಳಿಂದ ಹೊಸ ಸುದ್ದಿಯೊಂದು ವೈರಲ್ ಆಗ್ತಿದೆ. ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಮೂಲಕ ಆನಂದ್ ಪತ್ನಿ ಯಶಸ್ವಿನಿ ಮತ್ತು ಪುತ್ರಿ ವಂಶಿಕಾ ಕಿರುತೆರೆ ವೀಕ್ಷಕರಿಗೆ ಪರಿಚಯವಾಗಿ ಹತ್ತಿರವಾಗಿ ಬಿಟ್ರು. ಯಶಸ್ವಿನಿ ಆನಂದ್ ಇತ್ತೀಚೆಗೆ ಫುಲ್ ಸ್ಲಿಮ್ ಆಗಿ ಕಾಣಿಸಿಕೊಂಡಿದ್ದು ರೀಲ್ಸ್ ಶೇರ್ ಮಾಡಿದ್ದಾರೆ. ಯಶಸ್ವಿನಿ ಸಖತ್ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಆದರೆ ಅದರಲ್ಲಿ ಒಬ್ಬರು ಇನ್ನೊಂದು ಡಿವೋರ್ಸ್ ಶೀಘ್ರದಲ್ಲಿಯೇ ಆಗಲಿದೆ ಅನ್ನೋ ಅರ್ಥದಲ್ಲಿ ಆ ಯುವತಿ ಕಾಮೆಂಟ್ ಹಾಕಿದ್ದಾರೆ. ಆದರೆ ಅದಕ್ಕೆ ಅಲ್ಲಿಯೇ ಯಶಸ್ವಿನಿ ಕೂಡ ಉತ್ತರ ಕೊಟ್ಟಿದ್ದು, ಮೇಡಮ್ ಅದು ಎಂದಿಗೂ ಸಾಧ್ಯವಿಲ್ಲ ಮೇಡಮ್, ನಾನು ನನ್ನ ಮಕ್ಕಳಿಗಿಂತ ನನ್ನ ಗಂಡನನ್ನ ಹೆಚ್ಚು ಪ್ರೀತಿಸ್ತೀನಿ ಅಂತ ಹಾಕಿದ್ದಾರೆ. ಯಶಸ್ವಿನಿ ಹಾಗೂ ಆನಂದ್ ಬಾಂಡಿಂಗ್ ನೋಡಿದ್ರೇನೆ ಅರ್ಥವಾಗುತ್ತೆ ಇವರಿಬ್ಬರು ಅದೆಷ್ಟು ಪ್ರೀತಿಸ್ತಾರೆ ಅಂತ. ಆದರೂ ತುಂಬ ಪ್ರೀತಿಸುವವರ ನಡುವೆ ತಮಾಷೆಗಾಗಿಯೇ ನೆಗೆಟಿವ್ ಮಾತಾಡಿದ್ರೂ ಸಹಿಸಿಕೊಳ್ಳೋದಿಲ್ಲ. ಈಗ ಯಶಸ್ವಿನಿಗೂ ಆ ಬೇಸರ ಕಾಡಿದೆ ಅನ್ಸುತ್ತೆ. ನಮ್ಮಿಬ್ಬರ ಪ್ರೀತಿ ಮೇಲೆ ಆ ಕಾಮೆಂಟ್ ಹಾಕಿದ ಲೇಡಿ ಕಣ್ಣು ಬೀಳ್ದಿರಲಪ್ಪ ಅಂತ ದೇವರತ್ರ ಮನವಿ ಮಾಡಿರ್ತಾರೆ. ಈಗ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.